ನಿಜವಾಗ್ಲೂ ಹೇಳಬೇಕು ಅಂದರೆ ಇವರು ಫ್ರಾಡ್ ಋಷಿ ಅಲ್ಲ, ಉದಯ ಶ್ರೀಮಂತಿಕಿರೋ ಋಷಿ. ಸಿನಿಮಾದಲ್ಲಿ ಫ್ರಾಡ್ ಋಷಿ ಮಾಡೋಕೆಂದರೆ ಚಿತ್ರರಂಗದಲ್ಲಿ ತುಂಬ ಫ್ರಾಡ್ ಇದೆ, ಅದನ್ನು ಮೋಸ್ಟ್ಲಿ ತೋರಿಸಿದ್ದಾರೆ ಅಂದ್ಕೋತೀನಿ. ಆಲ್ the best ಫ್ರಾ ಫ್ರಾಡ್ ಋಷಿಗೆ ಒಳ್ಳೇದಾಗಲಿ. ಇವತ್ತೇನು ಹೊಸ ಒಂದು ಟೀಮ್ ಇದೆ, ಅವ್ರು ಬಂದಿದ್ದಾರೆ, ಇವ್ರು ನಂಬಿ. ನಿಜವಾಗ್ಲೂ ಋಷಿಲಿ ಕಂಟೆಂಟ್ ಇದೆ, content is very good, strong. ಕರೆಕ್ಟಾಗಿ ನೀವು ಸಪೋರ್ಟ್ ಮಾಡಿದ್ರೆ ಸಿನಿಮಾ ಗೆಲ್ಲೋದು ನೋ ಡೌಟ್. ನೀವು ಕಾಂಪ್ರಮೈಸ್ ಮಾಡಿದ್ರೆ ಏನೋ ಒಂದು ರೀತಿ ಆಗುತ್ತೆ, ಒಂದು ಹೆಸರು ಬರುತ್ತೆ. ಯಾಕಂದ್ರೆ ಋಷಿಗೆ ತುಂಬ ಯೋಚನೆ ಯೋಜನೆ ಎಲ್ಲ ಇದೆ, ಅವರಿಗೆ ತುಂಬ ಶಕ್ತಿ ಇದೆ, ಬರವಣಿಗೆ ಇದೆ. ಮೇನ್ ಸರಸ್ವತಿ ಇದ್ದಾಳೆ ಮುಂಕಲ್ಲಿ. ಆ ಅದ್ಭುತ ಸರಸ್ವತಿ ಇರೋದ್ರಿಂದ ಆ ಸರಸ್ವತಿನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಇವ್ರು ಬರೆದಿರೋ ಹಾಡು ಇವತ್ತು ಮನುಷ್ಯ ಪ್ರತಿಯೊಬ್ಬನೂ ಜೀವನದಲ್ಲಿ ಮನುಷ್ಯನಾಗಿದ್ಬಿಟ್ಟು ನಾವು ಅದೊಂದು ಅರ್ಥ ಮಾಡ್ಕೊಂಬಿಟ್ರೆ ಇನ್ನು ಜೀವನದಲ್ಲಿ ಏನು ಮಾಡೋಕ್ಕೆ ಆಗಲ್ಲ, ತಪ್ಪೇ ಮಾಡಲ್ಲ ಅನ್ನತ್ತೆ. ಅವನಿಗೆ ಆ ಹಾಡನ್ನ ಇವತ್ತು ನಾವು ಕೇಳಿದ್ರೆ, ಮೆಲ್ಕು ಹಾಕಿದ್ರೆ, ನಾವೆಲ್ಲ ಜೀವನದಲ್ಲಿ ತಪ್ಪು ಮಾಡಿರೋ ಒಂದ್ಸತಿ ಅದು ಯೋಚನೆ ಮಾಡಿದಾಗ ಬೇಡಪ್ಪ ಮುಂದಕ್ಕಾರ ಒಳ್ಳೇದು ಮಾಡೋಂತೆ ಅಂತ ಬರಹಗಾರರು. ಅವ್ರು ಒಳ್ಳೇದು ಮಾಡಲಿ, ಅವ್ರ ಟೀಮ್ಗೆ ಒಳ್ಳೇದಾಗಲಿ. ಇದನ್ನು ಅವರೇ ನಿರ್ದೇಶನ ಮಾಡಿ, ಅವರೇ ನಟನೆ ನಟನೆ ಮಾಡಿ, ನಟನೆ ಮತ್ತು ನಿರ್ದೇಶನ ಮಾಡಿದ್ರೆ, ಫ್ರೆಂಡ್ಸ್ ಎಲ್ಲ ನೀವು ಶೇರ್ ಮಾಡಿದರೆ ನಿಮಗೆಲ್ಲರೂ ಒಳ್ಳೇದಾಗಲಿ. ಕನ್ನಡ ಚಿತ್ರರಂಗ ಯಾವ ಸಿನಿಮಾ ಹೋಗುತ್ತೆ ಅಂತ ಗೊತ್ತಿಲ್ಲ. ಪ್ರೇಕ್ಷಕ ಮಹಾಪ್ರಭುಗಳು ಕೈ ಹಿಡಿದ್ರೆ ನಿಮ್ಮ ಸಿನಿಮಾ ಏನು ಬೇಕಾದ್ರೂ ಆಗುತ್ತೆ. ಧೈರ್ಯವಾಗಿರಿ, ರಿಲೀಸ್ ಮಾಡಿ. ಏನಾದ್ರು ರಿಲೀಸ್ ಮಾಡೋಕ್ಕೆ ನಿಮ್ಗೆ ಸಮಸ್ಯೆ ಥಿಯೇಟ್ರ್ ಪಟ್ಟರೆ ನನ್ನ ಕೈಲಾದಂಥ ಸಹಾಯ ಸಂಪೂರ್ಣ ಮಾಡಿಕೊಡ್ತೀನಿ. ರಿಷಿಗೋಸ್ಕರ ಯಾವಾಗ ಜೊತೆ ಇರ್ತೀವಿ. ಹೊಸಬರು ಬರಬೇಕು, ಹೊಸತನ ಉಳಿಬೇಕು ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಮಾತೆ.
ಬಲಗೈಲಿ ಪೆನ್ನಲ್ಲಿ ಬರೀತಾರೆ ಅಥವಾ ಸೈನ್ ಮಾಡ್ತಾರೆ, ಅಥವಾ ಕೆಲವರು ಎಡಗೈ ಅಭ್ಯಾಸ ಇರುತ್ತೆ ಬರೆಯೋದಕ್ಕೆಲ್ಲಾನು. ಇವ್ರದ್ದು ವಿಶೇಷ ಮಂಜಣ್ಣ ಅಂದರೆ ಹಿಂಗೆ ಬರೀತಾರೆ, ಋಷಿ ಅಂತ ಇಟ್ಕೊಂಡಿರಲ್ಲ ಇವರು, ಹಿಂಗೆ ಬರೆಯೋದು. ಕ ಹಾ ಹೌದು ಹೌದು, ಆ ಥರ ಮಹಾನ್ ಚೇತನ ಈ ಮನುಷ್ಯ. ಆಮೇಲೆ ಅವ್ರದ್ದೇ ಅವರೇ ಹೇಳ್ಕೋತಾರೆ. ಅವ್ನು ನಿಜವಾಗ ನೀವು ಹೇಳ್ದಂಗೆ ಖಂಡಿತವಾಗ್ಲೂ ಫ್ರಾಡ್ ಅಲ್ಲ ಪಾಪ. ಏನು ಇದೆಯೋ ಅದನ್ನ ನಿಜವಾಗ್ಲೂ ನಿಯತ್ತಾಗಿ ಹಣಕಾಸು ಆಗ್ಬೋದು ಅಥವಾ ರೆಸ್ಪೆಕ್ಟ್ ಆಗ್ಬೋದು, ಅವ್ರು ಕೊಡ್ತಾರೆ ಪಾಪ.
ಅವ್ರು ನಿಜವಾಗ್ಲೂ ದರ್ಶನ್ ಮೇಲೆ ಹೋದಾಗ ಹಾಡು ಬರ್ತಿದ್ರು, ತುಂಬ ಫೀಲ್ ಆಗುತ್ತೆ. ದಯವಿಟ್ಟು ಮಾಡಿ ಋಷಿ, ಒಳ್ಳೇದಾಯ್ತು ಅಂತ. ಯಾಕೆಂದರೆ ಅವರು ಮನಸ್ಸಲ್ಲಿರೋದನ್ನ ಹೇಳ್ಬಿಡ್ತಾರೆ. ಬೇಜಾರಾದ್ರೆ ರಾತ್ರಿ ಒಂದೆರಡು ಪೆಗ್ ಹಾಕೊಂಡು ಜಾಸ್ತಿ ಬೈತಾರೆ ಅಷ್ಟೇ, ಇನ್ನೇನಿಲ್ಲ. ಅವ್ರು ಫ್ರಾಡ್ ಅಲ್ಲ, it's very good.
ಇವಾಗ ಬಿಟ್ಟಿದ್ದೀನಿ Boss, ಇವಾಗ ಬಿಟ್ಬಿಟ್ಟಿದ್ದೀನಿ.
ಬಿಟ್ಬಿಟ್ಟಿದ್ದೀರಾ?
ನಾಲ್ಕು ನಾಲ್ಕೈದು ತಿಂಗಳಾಯ್ತು ಬಿಟ್ಟೆ.
ಅದಕ್ಕೆ ನನ್ನ ಫೋನ್ ಕಮ್ಮಿ ಬರ್ತಾ ಇದೆ, ಇಲ್ಲ ಜಾಸ್ತಿ ಬರೋದು, ಜಾಸ್ತಿ ಫೋನ್ ಬರೋದಿಲ್ಲ ಅಂದ್ರೆ ಬಾಸ್ ಎಲ್ಲಿದ್ದೀರಾ, ಏನೋ ನಾವು ಮಾಡ್ತಾ ಇದ್ದೀನಿ, ಏನಾರು ಮಾಡಿದ್ದೆ.
ಹಾಂ, ಹೌದು ಬಾಸ್, ಹೌದು ಬಾಸ್, ಹೌದು.
ಯಾಕಂದರೆ ಮನ್ಸಲ್ಲಿ ಕೆಟ್ಟದಿಲ್ಲ ಅವ್ರಿಗೆ, ತುಂಬ ಒಳ್ಳೇದಿದೆ. ಒಳ್ಳೆ ಮನ್ಸಿರೋದ್ರಿಂದ ಅವ್ರು ಒಳ್ಳೆ ಬರಹಗಾರರು. ದಯವಿಟ್ಟು ಕುಡಿಯೋದು ಬಿಟ್ಟಿದ್ರೆ ಮುಂದಕ್ಕೆ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡಿ, ಸ್ಕ್ರಿಪ್ಟ್ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿಮ್ಮಿಂದ ಬರಲಿ, ಹಾಡುಗಳು ಬರೀರಿ ದಯವಿಟ್ಟು. ನೀವು ರೆಗ್ಯುಲರ್ ಇದ್ರೆ ಎಲ್ಲ ಬರ್ತಾರೆ, ಕೆಲವರು ಭಯ ಬೀಳ್ತಾರೆ ನೀವು ಕುಡಿದು ಬೈತೀರ ಅಂತ. ಅದರಿಂದ ಹಂಗೆ ಮಾಡೋಕೆ ಹೋಗಬೇಡಿ. ಒಳ್ಳೇದಾಗಲಿ. ಆಲ್ the best for ಋಷಿ ಹಾಡು ಬಿಡುಗಡೆಗೆ.
ಪರ್ಸನಲ್ ಆಗಿ ಫೋನ್ ಮಾಡಿ ಋಷಿ ಫಸ್ಟ್ ಅದನ್ನ ಡಿಲೀಟ್ ಮಾಡು ಅಂತ ಹೇಳಿದ್ರು. ಅವರು ಬಂದಿರೋದು ತುಂಬ ಖುಷಿ ವಿಚಾರ, ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಬ್ಯುಸಿ ಇದ್ರು. ಆಮೇಲೆ ಅವ್ರ ಫೋನು ಬಾಸ್ ಬರ್ಬೇಕಂದ್ರೆ ಯಾವ ಹಾಡು, ಆಲ್ಬಮ್ ಸಾಂಗ, ಏನು ಸಾಂಗು ಅದೆಲ್ಲ ಏನು ಕೇಳಿಲ್ಲ. ಆಯ್ತು ಋಷಿ ಬರ್ತೀನಿ ಅಂತ ಹೇಳಿದ್ರು. ಬಂದು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸದಾ ನಮ್ಮ ತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವಾಗ ಎರಡನೇ ಸಾಂಗ್ ಇದು ಬಿಡುಗಡೆ ಮಾಡಿದ್ದು. ಫಸ್ಟು ಆಗದಿರುವ ಕೆಲಸ ಬದುಕಲ್ಲಿ ಏನೂ ಇಲ್ಲ ಮನುಷ್ಯ ಅಂತ ಮಾಡಿದ್ವಿ. ಇವಾಗ ಇದು ಇವನೇ ಇವನೇ ಜೊತೆಗೆ ಶೂಟಿಂಗ್ ಆಗುತ್ತೆ. ನಾವು ಡಿಸೆಂಬರಿಗೆ ಬಿಡುಗಡೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ. ಆಮೇಲೆ ನಾನು ಆ್ಯಕ್ಚುಲಿ ತುಂಬ ನಾನು ಫಸ್ಟ್ ನಿರ್ಮಾಪಕನಾಗಿ ಬರಬೇಕು. ಎಲ್ಲರೂ ಒಳ್ಳೆ ಸಾಹಿತಿ ಅಂತಾರೆ, ನನಗೆ ತುಂಬ ಎಕ್ಸ್ಪರ್ಟ್ ಅಂದರೆ ನಾನು ನಿರ್ಮಾಣದಲ್ಲಿ ತುಂಬ ಎಕ್ಸ್ಪರ್ಟ್, ಎಲ್ಲರಿಗೂ ಗೊತ್ತಿದೆ ಕೇಳಿ. ಸಿನಿಮಾ ಮಾಡೋಕ್ಕೆ ಖಂಡಿತವಾಗ್ಲೂ ಅವ್ರ ಮುಂದೆ ಹೇಳ್ಬಾರ್ದು, ನಾನು ಸಿನಿಮಾ ಮಾಡೋಕ್ಕೆ ಖಂಡಿತವಾಗ್ಲೂ ದುಡ್ಡು ಬೇಕಾಗಿಲ್ಲ, ಒಳ್ಳೆ ಟೀಮ್ ಬೇಕು. ನೀವು ಎಷ್ಟು ಕೋಟಿಗಟ್ಟಲೆ ಇರೋರು ಕೂಡ ನಾ ಐದಾರು ವರ್ಷದಿಂದ ಒಂದು ಸಿನಿಮಾ ನಿಂತಿರುತ್ತೆ, ಏನೋ ಸಮಸ್ಯೆ ಆಗಿರುತ್ತೆ. ಒಳ್ಳೆ ಟೀಮ್ ಇದ್ರೆ, ಒಳ್ಳೆ ಟೀಮ್ ಅಂದ್ರೆ ಒಬ್ಬರನ್ನೊಬ್ಬರನ್ನ ಪ್ರೀತಿಸುವಂಥ ಟೀಮ್ ಇರಬೇಕು. ಓ ಅವನಿಗೆ ಅವ್ನು ಬೆಳೆದ್ರೆ ನಾವು ಖುಷಿ ಪಡಬೇಕು, ನಾವು ಬೆಳೆದ್ರೆ ಅವ್ರು ಖುಷಿ ಪಡಬೇಕು. ಅವ್ರು ಯಾರೋ ಸಿಂಪಲ್ ಸಿಂಪಲ್ ವಿಷಯಕ್ಕೆಲ್ಲ ಕಿತ್ತಾಟ ಆಗ್ಬಿಡ್ತಾರೆ. ನೀವು ಹೀರೋಯಿನ್ ಮೀಟ್ ಮಾಡೋಕ್ಕೆ ಅವ್ರು ಯಾರೋ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ, ಯಾರೋ ಒಂದು ಹೀರೋಯಿನ್ನ ನೋಡ್ಕೊಂಡು ಬರೋಣ ಅಂದ್ರೆ ಒಂದು ನಾಲ್ಕೈದು ಜನ ಪಾರ್ಟ್ನರ್ ಆಗಾಗ ಅವ್ನು ಕರ್ಕೊಂಡು ಹೋದ್ರೆ ಇವ್ರಿಗೆ ಬೇಜಾರು, ಇವ್ರು ಆ ಥರ ಚಿಕ್ಕ ಚಿಕ್ಕ ಸಿಲ್ಲಿ ವಿಷಯಗಳಿಗೆಲ್ಲ ಮನಸ್ತಾಪಗಳು ಬಂದ್ಬಿಡ್ತವೆ. ಇದು ನನಗೆ ಇದು ನಮ್ಮ ಸಿನಿಮಾ ಈ ಒಂದು ಇದಕ್ಕೆ ಕೈ ಜೋಡಿಸಿದವರು ನಮ್ಮ ಹರಿಕೃಷ್ಣ, ಎಸ್ ಟಿ ಸೋಮಶೇಖರ್ ಅವರು, ಮಧು ಅವರು, ಸುಮಾರು ಜನ, ಮಂಜುನಾಥ್ ಅವರು ಎಲ್ಲ ಇಲ್ಲಿರೋರು. ಆ್ಯಕ್ಚುಲಿ ಏನಂತಂದ್ರೆ ನೋಡಿ, ನಾನು ನನ್ನ ನನ್ನ ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಸಿನಿಮಾ ರಂಗದಲ್ಲಿ ನಾನು ಕಲಾವಿದರಿಗೆ ದುಡ್ಡು ಕೊಟ್ಟು ಆ್ಯಕ್ಟ್ ಮಾಡಿಸಲ್ಲ. ಯಾಕೆ ಅಂತಂದ್ರೆ ನಿರ್ಮಾಪಕರದ್ದು ಸಮಸ್ಯೆ ತುಂಬಾ ಇದೆ, ತುಂಬಾ ಇದೆ ಅಂತಂದ್ರೆ ಆ ನನ್ ನನ್ಗೆ ಅನುಭವ ಆಗಿದ್ದು ಹೇಳ್ತೀನಿ. ನನ್ನ ಒಂದು ಸಾಂಗು ಇಂದ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಅವರೆಲ್ಲ ಆಮೇಲೆ ಬಿಹೇವ್ ಮಾಡಿದ ರೀತಿ ಎಲ್ಲ ನೋಡಿದ್ರೆ ಬೇಸರ ಅನ್ಸುತ್ತೆ. ಇವಾಗ ಆರ್ಟಿಸ್ಟ್ ಅಲ್ಲಿ ಎರಡು ತರ ಇರ್ತಾರೆ ಕಲಾವಿದರು. ಒಂದು ಪ್ರೊಫೆಷನಲ್ ಕಲಾವಿದರು ಇರ್ತಾರೆ, ಆಮೇಲೆ ಹಾಬಿ ಕಲಾವಿದರು ಇರ್ತಾರೆ. ಅಂದ್ರೆ ಜಸ್ಟ್ ಅವರೊಂದು ಇದಕ್ಕೋಸ್ಕರ ಮಾಡ್ತಾರೆ. ಪ್ರೊಫೆಷನಲ್ ಕಲಾವಿದರಿಗೆ ಅವ್ರಿಗೆ ಕೊಡ್ಬೇಕಾಗತ್ತೆ, ಪೇಮೆಂಟ್ ಮಾಡ್ಬೇಕಾಗತ್ತೆ. ಹಾಬಿ ಅಂದ್ರೆ ಅವ್ರಿಗೆ ಬೇರೆ ತರ ಎಲ್ಲ ಇರುತ್ತೆ, ಅವ್ರು ಏನೋ ಒಂದು ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೀವಿ. ಇನ್ನು ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಅಕ್ಟೋಬರ್ ಹತ್ತರಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಬಡ್ಜೆಟ್ ಹೆವಿ ಬಡ್ಜೆಟ್ ಆ ಥರ ಏನಿಲ್ಲ, ಕಂಟೆಂಟ್ ಹೆವಿ ಇದೆ. ಕಂಟೆಂಟಲ್ಲಿ ತುಂಬಾನೇ ಸ್ಟಫ್ ಇದೆ, ತುಂಬಾನೇ ಆ ಸಿನಿಮಾ ಇವಾಗ ಫ್ರಾಡ್ ಋಷಿ ಅಂತ ಏನಂತೀರಾ, ಅಲ್ಲಿ ನೀವು ಆಚೆಗಡೆ ಬಂದಾಗ ನೀವು ಒಂದು ಕೋಟಿ ರೂಪಾಯಿ ಕೊಟ್ಟು ನೀವು ಅವ್ನಿಗೆ ಫ್ರಾಡ್ ಏನಂದ್ರು ನೀವು ಅನ್ನಲ್ಲ, ಆ ಥರ ಸಬ್ಜೆಕ್ಟು. ಹೋಗ್ತಾ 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 ಅದು ಇದಾಗುತ್ತೆ. ಇದ್ರ ಒಳ್ಳೆ ಹಾಡುಗಳಿದ್ದಾವೆ. ಆಮೇಲೆ ಸುಮಾರು ಒಂದು ನಾನು ಮೂರು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಟೋಟಲ್ ಎಂಟು ಸಾಂಗ್ಗಳಿದ್ದಾವೆ. ತುಂಬ ಕಮ್ಮಿ ಬಡ್ಜೆಟಲ್ಲಿ ಮಾಡ್ತೀವಿ. ನನಗೆಲ್ಲ ಸಹಕಾರ ಕೊಟ್ಟ ಎಲ್ಲರಿಗೂ, ನಮ್ಮ ಶಂಕರ್ ಕ್ಯಾಮ್ರಾಮ್ಯಾನ್ ನಮ್ಗೆ ಇಪ್ಪತ್ತು ವರ್ಷದಿಂದ ನಮ್ಮ ಜೊತೆಲಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಶ್ರೀಗುರು, ಆ ಕ್ಯಾಮ್ರಾಮನ್ ಯಾವ ಥರ ಅಂದ್ರೆ ಏಳು ಗಂಟೆಯಲ್ಲಿ ನೈಟ್ ಏಳು ಗಂಟೆಯಲ್ಲಿ ದೇಶ ಆಟ ತೆಗೆದುಕೊಡೋದ್ರೆ ತೆಗೆದುಕೊಡ್ತಾರೆ. ಅಷ್ಟೇ ಒಂದು ನಮ್ಮ ಟೀಮೆಲ್ಲ ತುಂಬ ಚೆನ್ನಾಗಿದೆ. ತುಂಬ ಆ, ಖುಷಿ ಆಗ್ತಾ ಇದೆ. ಆಮೇಲೆ ನಾಯಕರ ಬಗ್ಗೆ ಹೇಳ್ಬೇಕು. ಇದರಲ್ಲಿ ನಾಲ್ಕು ಜನ ನಾಯಕಿಯರು. ನಾಲ್ಕು ಜನ ನಾಯಕರು ಅಂತಂದ್ರೆ ನಾಲ್ಕು ಜನ ನಾಯಕರು ಏನಪ್ಪ ಇವು ಅನ್ನೋದೊಂದು ಇದು ಬರುತ್ತೆ. ಸಿನಿಮಾ ನೋಡಿದಾಗ ನಾಲ್ಕು ಜನರದ ಅವಶ್ಯಕತೆ ಇದೆ. ಸಬ್ಜೆಕ್ಟ್ ಬಂದ್ಬಿಟ್ಟು ಆ, ಇದುವರೆಗೂ ಯಾರು ಟಚ್ ಮಾಡಿಲ್ಲ, ಭಯ ಬೀಳ್ತಾರೆ ಇದನ್ನ ನಾ- ಹೆಂಗೆ ಇದು ಮಾಡೋದು ಇದು ಮಾಡೋದು ಅಂತ ಅಂದ್ಬಿಟ್ಟು. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ತುಂಬ ಡೆಲಿಕೇಟ್ ಸೂಕ್ಷ್ಮ ಸಬ್ಜೆಕ್ಟ್ ಇದು. ಆ, ಜನಗಳಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ. ನಿಮ್ಮ ಸಹಕಾರ, ಪ್ರೀತಿ, ಆಶೀರ್ವಾದ ಇರಲಿ. ಧನ್ಯವಾದಗಳು. ಫ್ರೀ ಫ್ರಾಡ್ ಋಷಿ ಅಂತ ಏನು ಇಟ್ಟಿದ್ದೀವಿ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ಫ್ರಾಡ್ ಅಂತಂದ್ರೆ ನೋಡಿ ಸರ್, ಆ ಜಗತ್ತಲ್ಲಿ ನಾನು ಯಾರೋ ಒಬ್ರು ಲಾಸ್ಟ್ ಸಾಂಗ್ ಬಿಡುಗಡೆ ಸಮಯದಲ್ಲಿ ಆ್ಯಂಕರ್ ಹೇಳಿದ್ರು, ಯಾರೋ ಅವರು ದಿವ್ಯ ಆಲೂರ್ ಅವರು, ಜಗತ್ತಲ್ಲಿ ನೀನು ಚೆನ್ನಾಗಿರು, ನೀನು ಬದಲಾಗು, ನೀನು ಇದು ಮಾಡು, ಸಾವು ನಾವು ಫುಲ್ಲು ವೇದಾಂತ ಹೇಳ್ತೀವಿ, ಆದ್ರೆ ನಾವೆಷ್ಟು ಬದಲಾಗಿದ್ದೀವಿ, ನಾವೆಷ್ಟು ನಾವು ಬೇರೆಯವರಿಗೆ ಬುದ್ಧಿ ಹೇಳೋದಕ್ಕಿಂತ ಮುಂಚೆ ನಾವೆಷ್ಟು ಒಳ್ಳೆಯವರು, ನಾವೆಷ್ಟು ಬದಲಾಗಿದ್ದೀವಿ ಅನ್ನೋದು ಬದಲು ನಾವು ಬೇರೆಯವ್ರನ್ನ ಫ್ರಾಡ್ ಅಂತ ಕರೆದ್ರೆ ಅವರು ಅದು ಒಬ್ಬ ಸಮಾಜನ ಯಾರು ಯಾರು ಒಪ್ಪಲ್ಲ. ನಮಗೆ ನಾವೇ ಫ್ರಾಡ್ ಅಂತ ಕರ್ಕೊಂಡಾಗ ನಮ್ಮನ್ನ ಯಾರು ಪ್ರಶ್ನೆನೂ ಮಾಡಲ್ಲ ಅಂತ ಫ್ರಾಡ್ ಋಷಿ ಅಂತ ಇಟ್ಟೆ. ಹಾ ಅಂದ್ರೆ ಪ್ರತಿಯೊಬ್ಬ ಮನುಷ್ಯ, ನಾನು ಆಕ್ಚುಲಿ ಒಂದು ಲಾಸ್ಟ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರೆದಿದ್ದೆ, ಮನುಷ್ಯ ದೇವಸ್ಥಾನಕ್ಕೆ ಹೋದ್ರೆ ಬೇಡೋದನ್ನ ಕಲಿತಾನೆ, ಮಸಣಕ್ಕೆ ಹೋದ್ರೆ ನೀಡೋದನ್ನ ಕಲಿತಾನೆ. ಮಸಣಕ್ಕೆ ಅಂತಂದ್ರೆ ಇವಾಗ ದೇವಸ್ಥಾನಕ್ಕೆ ಯಾಕಂತಂದ್ರೆ ನಾವು ಹೋದ ತಕ್ಷಣ ಏನ್ ಕೇಳ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡು, ನಮ್ಮ ಬಿಸ್ನೆಸ್ ಸಕ್ಸಸ್ ಆಗ್ಲಿ. ದೇವಸ್ಥಾನಕ್ಕೆ ಹೋದ್ರೆ ಬರೀ ಬೇಡೋದನ್ನೇ ಕೇಳ್ತೀವಿ. ಮಸಣಕ್ಕೆ ಹೋದಾಗ ಮನುಷ್ಯನಿಗೆ ಸಾವಿದೆ ಗೊತ್ತಾ, ಸಾವಿದೆ ಅಂತ ಗೊತ್ತಾಗುತ್ತೆ. ಯಾವಾಗ ಸಾವಿದೆ ಅಂತ ಗೊತ್ತಾಗುತ್ತೆ, ಮನುಷ್ಯ ಒಳ್ಳೆ ಕೆಲಸ ಮಾಡೋದು. ದೊಡ್ಡ ದೊಡ್ಡ ಆ, ಇವರೆಲ್ಲ ಹೇಳೋದೇನಂದ್ರೆ, ಮಸಣ ಆಕ್ಚುಲಿ ಊರು ಸೆಂಟ್ರಲ್ ಇರಬೇಕು, ದೇವಸ್ಥಾನ ಊರು ಹೊರಗಡೆ ಇರಬೇಕು ಅಂತ. ಮಸಣನ ಮನುಷ್ಯ ಡೈಲಿ ನೋಡ್ತಾ ಇದ್ರೆ ಅವ್ನಿಗೊಂದು ಒಳ್ಳೆ ಥಾಟ್ ಬರುತ್ತೆ, ನಾನು ಏನಾದ್ರೂ ಒಳ್ಳೇದು ಮಾಡಬೇಕು. ಅದು ಬಿಟ್ಟು ನಾವು ದೇವ್ರ ದೇವಸ್ಥಾನಕ್ಕೆ ಹೋದ್ರೆ ಬರೀ ನಮಗೆ ನನ್ಗೆ ಅದು ಸಕ್ಸಸ್ ಆಗಲಿ, ಇದು ಸಕ್ಸಸ್ ಆಗಲಿ ಕೇ ಬರೀ ಬೇಡ್ತಾನೆ ಇರ್ತಾನೆ ಹೊರತು ಅವ್ನು ನೀಡಲ್ಲ. ಆ ಒಂದು ಕಾರಣದಿಂದ ಅವ್ನು ಸಾವನ್ನ ನೆನೆಸ್ಕೊ, ನಿನಗೆ ಮನುಷ್ಯ ಮಾನವ ಎಚ್ಚರ, ನಿನಗೆ ಸಾವಿದೆ ಅಂತ. ಅದು ಕೂಡ ಎ- ಇದು ಕೂಡ ಹಳ್ಳಿನೇ ಅಲ್ವಾ? ಇವಾಗ ಅದು ಸಿಟಿ ಆಗ್ಬಿಟ್ಟಿದೆ, ಮತ್ತೆ ಈ ತರ ಇದಾಗ್ಬಿಡುತ್ತೆ. ಜಾನರ್ ಹೇಳಿ. ಹ್ಮ್ ಹ್ಮ್ ಇಲ್ಲ ಸರ್, ಇಲ್ಲ ಇಲ್ಲ, ಆ ಥರ ಸೆನ್ಸಾರ್ ಇಲ್ಲ ಇಲ್ಲ ಇಲ್ಲ. ತುಂಬಾ ಮೆಸೇಜ್ ಇದೆ, ಮೆಸೇಜ್ ಇದೆ, ಆ ಥರ ಏನು ಇಲ್ಲ. ಇಲ್ಲಿ ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಹೀರೋಯಿನ್ಗೆ ಕಾಸ್ಟ್ಯೂಮ್ ಯಾವ ಥರ ಇದೆ. ಆ ಆ ಥರ ಯಾವ್ದು ವಲ್ಗರು ವಲ್ಗರ್ ಡೈಲಾಗ್ಸ್ ಆಗಲಿ ಇರಲ್ಲ. ಇದ್ರಲ್ಲಿ ಹಾಡು, ಲಾಸ್ಟ್ ಟೈಮ್ ಹಾಡು ಕೂಡ, ಆ, ಆಗದಿರುವ ಕೆಲಸ ಬದುಕಲ್ಲಿ ಏನೂ ಇಲ್ಲ ಮನುಸ, ನೀ ಕಾಣುತ್ತಿರುವ ಕನಸು ಇಂದು ಮಾಡಿ ನೀನು ಮುಗಿಸು, ಹುಟ್ಟಿದಾಗಲೇ ಯಾರು ಬುದ್ಧಿವಂತರಲ್ಲ, ತಾಯಿ ಗರ್ಭದಲ್ಲಿ ಯಾರು ಕಲಿತುಕೊಳ್ಳಲಿಲ್ಲ. ಅದು ಸ- ಸಮ- ಅದು ಸಾಂಗ್ ಕೇಳಿದ ತಕ್ಷಣ ಏನೋ ಸಾಧನೆ ಮಾಡ್ಬೇಕು, ಅದು ರೀಚ್ ಆಗ್ತಾ ರೀಚ್ ಆಗಿಲ್ಲ. ಯಾಕಂದ್ರೆ ನಾವು ಶೂ ಇವಾಗ ನಿಧಾನಕ್ಕಾಗ್ಲಿ, ನಾವು ಅದಕ್ಕೇನು ಪ್ರಮೋಷನ್ ಮಾಡ್ತಾ ಇಲ್ಲ.
ಬಂಗಾರದ ಮನುಷ್ಯನಲ್ಲ.
ಹ್ಮ್ ಅಲ್ಲ ಕರೆಕ್ಟು. ಅದರಿಂದ ನಿಮ್ಗೆ ಎಷ್ಟೋ ಜನ ನೀವು ಇಂಜಿ ಸರ್, ಎಷ್ಟೋ ಜನ ಸಿಟಿಯಲ್ಲಿ ಕೆಲಸ ಮಾಡೋರು ಹಳ್ಳಿಗೆ ಹೋಗ್ಬಿಟ್ಟು ಎಲ್ಲ ವ್ಯವಸಾಯ ಮಾಡಿದ್ದಾರೆ ಸರ್. ಅದು ಬೇಡ ಸರ್, ಒಳಿತು ಮಾಡೋ ಮನುಷ್ಯ. ನಾನು ನನ್ನ ಎಕ್ಸಾಂಪಲ್ ಕೊಡ್ತೀನಿ. ಒಳಿತು ಮಾಡೋ ಮನುಷ್ಯ ಇಂದ ನನಗೆ ದಿವಸಕ್ಕೆ ಏನಿಲ್ಲ ಅಂದ್ರೆ ನಾಲ್ಕೈದು ಮೆಸೇಜ್ ಬರುತ್ತೆ. ಒಂದು ವಾರದಲ್ಲಿ ಒಂದ್ಸಲ ಎರಡು ಸಲ ಅಮೇರಿಕದಿಂದ ಫೋನ್ ಮಾಡ್ತಾರೆ. ಒಬ್ಬ ಡಾಕ್ಟರ್ ಇಲ್ಲಿ ಮೆಸೇಜ್ ಕಳಿಸಿದ್ದಾರೆ, ಸರ್ ನಾವು ನನ್ನ ಗಂಡ ಹೆಂಡತಿ ತುಂಬಾ ಜಗಳ ಆಡ್ತಾ ಇದ್ವಿ, ಹೆಂಡತಿ ಹೋಗ್ಬಿಟ್ಲು, ಅವಳು ಹಾಡು ಕೇಳ್ತಾ ಇದ್ಲು, ನಾನು ಈ ಹಾಡು ಕೇಳ್ತಾ ಇದ್ದೆ, ಇವಾಗ ಅನ್ಯೋನ್ಯವಾಗಿದ್ದೀವಿ ಸರ್, ಧನ್ಯವಾದಗಳು ಅಂತ ಹೇಳ್ತಾರೆ. ಅವಳು ತವ್ರ ಮನೆಗೆ ಹೋಗ್ಬಿಟ್ಟಿದ್ಲು, ತವ್ರ ಮನೆಗೆ ಹೋಗ್ಬಿಟ್ಲು ಅಂತ ಸಿಕ್ ಸಿಕ್ಕದವ್ರಿಗೆಲ್ಲ ಹೊಡಿತಾ ಇದ್ದೆ. ಈ ಹಾಡು ಕೇಳ್ತಾ ಕೇಳ್ತಾ ತುಂಬಾ ಶಾಂತನಾಗಿದ್ದೀನಿ, ಇವಾಗ ಫುಲ್ ಚೇಂಜ್ ಆಗಿದ್ದೀನಿ. ಒಬ್ಬನ ಕೊಲೆ ಮಾಡೋ ಆ ಥರ ಒಬ್ಬ ಸಾಹಿತ್ಯಕ್ಕೆ ಜಗತ್ತಲ್ಲಿ ಏನಾದ್ರೂ ಒಂದು ಶಕ್ತಿ ಇದ್ರೆ ಅದು ಸಾಹಿತ್ಯಕ್ಕೆ ಬ ಜನರನ್ನ ಬದಲಾಯಿಸುವಂತ ಶಕ್ತಿ ಇದ್ರೆ ಅದು ಸಾಹಿತ್ಯಕ್ಕೆ ಮಾತ್ರ ಅಂತ ನಾನು ನಂಬಿದ್ದೀನಿ ಸರ್. ಇದೆ ಇದೆ ಇದರಲ್ಲಿ ಬದಲಾಗಿ ಬಿಡು, ಬದಲಾಗಿ ಬಿಡು, ಬದಲಾಗಿ ಬಿಡು ಮನುಸ, ನೀನು ಇಲ್ಲಿ ಇರುವುದು ಮೂರೇ ದಿವಸ, ದಾನ ಧರ್ಮದ ಹಾದಿ ಹಿಡಿ, ಸತ್ಯ ಮಾರ್ಗದಲ್ಲಿ ನೀನು ನಡಿ, ಪ್ರೀತಿ ಪ್ರೇಮವ ಹಂಚಿ ಬಿಡು, ಅನಾಥರ ಸೇವೆಗೆ ನಿಂತು ಬಿಡು, ಆ ನಿನಗಿಂತಲೂ ಬುದ್ಧಿವಂತರು ಮಣ್ಣಲ್ಲಿ ಮಣ್ಣಾಗಿರು, ಎನ್ನ ಅಹಂಕಾರ ಎಲ್ಲ ಕಟ್ ಮಾಡು. ಜಗತ್ತು, ನಾನು ಒಂದು ಇದರಲ್ಲಿ ಹೇಳಿದೆ ನೋಡಿ, ಈ ಅರ್ಧ ಜಗತ್ತು ಗೆದ್ದ ಅಲೆಕ್ಸಾಂಡ್ರನ್ನೇ ಈ ಜಗತ್ತು ಮರ್ತೋಗ್ಬಿಡ್ತು. ನಾವು ನೀವೆಲ್ಲ ಯಾವ ಲೆಕ್ಕ, ಯಾಕೆ ಏನೋ ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಐದು ಕೋಟಿ ಮಾಡಿ ಯಾಕೆ ದುರಹಂಕಾರವಾಗಿ ಮೆರಿತೀರಾ ಅನ್ನೋದು ಇದು ಕಾನ್ಸೆಪ್ಟ್ ಸರ್. ಯಾವ್ದು ಹೇಳ್ತೀಯಲ್ಲ, ಮೊದಲು ನೀನು ಬದಲಾಗು ಅಂತ ನನ್ನ ಕಾನ್ಸೆಪ್ಟು. ನಿಜವಾಗ್ಲೂ ನೀವು ಎಷ್ಟು ನಂಬ್ತಿರೋ ಗೊತ್ತಿಲ್ಲ, ನಾನು ಯಾವ ಬುಕ್ಸು ಓದಲ್ಲ. ನಾನು ಆಯ್ ಬೆಂಗಳೂರು ಓದಿದ್ದೆ ಲಾಸ್ಟ್, ಆಯ್ ಬೆಂಗಳೂರು ಲಂಕೇಶ್ ಪತ್ರಿಕೆ. ಆಮೇಲೆ ನಾನು ಬುಕ್ಸ್ ಗಿಕ್ಸ್ ಎಲ್ಲ ಓದಿ ಅಭ್ಯಾಸ ಇಲ್ಲ. ಅಲ್ಲಿ ಲಾಸ್ಟ್ ಟೈಮ್ ಅವ್ರು ಹೇಳಿದ್ರು, ಯಾರು ದಿವ್ಯಾ ಅಲೂರ್ ಅವ್ರು ಹೇಳಿದ್ರು, ಇದು ರಾಮಕೃಷ್ಣ ಪರಮಹಂಸರು ಹೇಳಿದ್ದು, ಫಸ್ಟ್ ನೀನು ಬದಲಾಗು, ಬೇರೆಯವ್ರನ್ನ ಬದಲಾಗ ಅಂತ ಹೇಳ್ಬೇಡ. ಅದು ನನಗೆ ಗೊತ್ತಿಲ್ಲ. ನಾನು ಏನ್ ಕಾನ್ಸೆಪ್ಟ್ ಅಂದ್ರೆ, ಜಗತ್ತು ನೀನ್ ನನಗೆ ಅನ್ಸುತ್ತೆ, ನಾವು ಸುಮ್ಮನೆ ಒಳಿತು ಮಾಡೋ ಮನುಷ್ಯ ಅಂತೆಲ್ಲ ಬರ್ದಿರ್ತೀವಿ. ಕೆಲವು ಸಲ ನೋಡಿ, ಜಗತ್ತಲ್ಲಿ ನಾನು ಸಾಧನೆ ಅಂತ ಏನ್ ತಿಳ್ಕೊಂಡಿದ್ದೀನಿ ಅಂದ್ರೆ, ಸಾಧನೆ ಸಾವಿರ ಕೋಟಿ ದುಡಿಯೋದು, ವರ್ಲ್ಡ್ ಪೂರ್ತಿ ಹೆಸರು ಮಾಡೋದು, ಆಮೇಲೆ ನೂರಾರು ಎಕರೆ ಜಮೀನು ಮಾಡೋದಂತ ಸಾಧನೆ ಅಂತ ದೇವರನ್ನಾಗಲಿ ಅನ್ಕೊಂಡಿಲ್ಲ ನಾನು. ಸಾಧನೆ, ಮನುಷ್ಯನ ನಿಜವಾದ ಸಾಧನೆ ಏನಂದ್ರೆ ನಮ್ಮಲ್ಲಿರೋ ಕೆಟ್ಟ ಗುಣಗಳನ್ನ ಕೊಲ್ಲೋದೆ. ಅಸೂಹೆ, ಹೊಟ್ಟೆ ಕಿಚ್ಚು, ಕೋಪ, ದ್ವೇಷ, ಅದನ್ನ ಕೊಲ್ಲ. ನಾರಾಯಣಗೌಡರು ಒಂದ್ಸಲ ಹೇಳಿಲ್ಲ, ಎಸ್ ಪಿ ಮೇಡಮ್ ಕೂಡ ಅವ್ರು ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಫೋನ್ ಮಾಡ್ತಾರೆ, ನಾರಾಯಣಗೌಡರಿಗೂ ಫೋನ್ ಮಾಡ್ತಾ ಇದ್ದೆ. ಇಲ್ಲ, ಅವ್ರು ಯಾವತ್ತು ಕುಡಿಬೇಡ ಅಂತ ಹೇಳಿಲ್ಲ, ಅವ್ರು ತುಂಬಾ ಪ್ರೀತಿ ತೋರಿಸಿದ್ರು. ಅಂದ್ರೆ ಏನು ಈ ತರ ಅವರು ಮೇಡಮ್ ಅವರು, ಅವರು ಎಸ್ ಪಿ ಅಂತಂದ್ರೆ ಅವ್ರು ಎಷ್ಟು ಬಿಸಿ ಇರ್ತಾರೆ ಏನು, ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರು ಋಷಿ ಹೇಳಿ ಋಷಿ ಅಂತ ಇದ್ರು. ಒಂದು ಸಲ ಅವ್ರು ಹೇಳಿದ್ರು, ನೋಡಿ ನನ್ಗೆ ಯಾರು ಅಣ್ಣ ಇಲ್ಲ ತಮ್ಮ ಇಲ್ಲ, ನೀವೇ ನನಗೆ ಅಣ್ಣ ತಮ್ಮ ಅಂತ ಹೇಳಿದ್ರು. ಅವಾಗ ನಾನು ಆ ಜೈಲಲ್ಲಿ ಇರ್ಬೇಕಂದ್ರೆ ನಮ್ಮ ಅಕ್ಕ ಎಕ್ಸ್ಪೈರ್ಡ್ ಆಗಿದ್ರು, ನಾನು ಅವ್ರ ಮುಖ ನೋಡೋಕ್ಕಾಗ್ಲಿಲ್ಲ, ಅಲ್ಲಿ ನೆನಪಾಯ್ತು. ಆಮೇಲೆ ನಾರಾಯಣಗೌಡರು ಅಷ್ಟೇ, ನಾರಾಯಣಗೌಡರು ಗೊತ್ತಿದೆ, ಐದು ಸಾವಿರ ಕೊಡಿ, ಎರಡು ಸಾವಿರ ಕೊಡಿ, ನಾನು ಎಣ್ಣೆ ಹೊಡಿಬೇಕು ಅಂತ ಇದ್ದೆ. ಆದ್ರೆ ಅವ್ರು ಕೊಡ್ತಾ ಇದ್ರು, ಕೊಡ್ತಾ ಇದ್ರು ಅಂತಂದಾಗ ಯಾವತ್ತು ಅವ್ರು ಕುಡಿಯೋದ್ ಬಿಡು ಅಂತ ಹೇಳಿಲ್ಲ.
ಆಮೇಲೆ ಒಂದು ಸಲ ಇವರು ಮಹಾದೇವ ಸ್ವಾಮಿ ಅವರಷ್ಟೇ, ಮಹಾದೇವ ಸ್ವಾಮಿ ಅಂತೆ ಅವರು ನೋಡಿ ಎರಡು ತಿಂಗಳು ನಾನು ಐನೂರು ಕೇಳಿದ್ರು ಕೊಡ್ತೆ, ಸಾವಿರ ಕೊಡು. ಅವರೆಲ್ಲ ಸಿಕ್ಕಿದ್ಮೇಲೆ ನಾನು ಇನ್ನೂ ಭಯಂಕರ ಒಂದು ನಾಲ್ಕು ಕ್ವಾರ್ಟರ್ ಕುಡಿಯೋ, ಒಂದು ಐದು ಕ್ವಾರ್ಟರ್ ಆರು ಕ್ವಾರ್ಟರ್ ಕುಡಿಯೋ ಥರ ಆಗ್ಬಿಟ್ಟೆ. ಒಂದು ಸಲ ಸಿ ಎಂ ಸಿದ್ದರಾಮಯ್ಯವರು ಅಲ್ಲಿ ಬರ್ತಾ ಇದ್ರು ಬಂದೋಬಸ್ತ್ ಡ್ಯೂಟಿಗೆ ಅಂತ. ಅವರು ಮಾರುತಿ ಸಾಹೇಬ್ರಲ್ಲಿದ್ದರು, ಇವಾಗ ಉಪರ್ಪೇಟೆ ಸರ್ಕಲ್ ಇನ್ಸ್ಪೆಕ್ಟ್ರು. ಅವರು ಕರೆದ್ರು. ಕರೆದ ತಕ್ಷಣ ಹದಿನೈದು ದಿವಸ ಆಗಿತ್ತು ಸ್ನಾನ ಮಾಡಿರಲಿಲ್ಲ, ಫುಲ್ಲು ಗಲೀಜು ಬಟ್ಟೆ. ಹಂಗೆ ಹೋದೆ. ಹಂಗೆ ಹೋದ ತಕ್ಷಣನೇ ಪಬ್ಲಿಕ್ ರೋಡಲ್ಲಿ ಅವ್ರು ನನ್ನ ಹೆಗಲ ಮೇಲೆ ಅಷ್ಟು ನನ್ನ ಸ್ನಾನ ಮಾಡಿ ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಂಡು ಮಾತಾಡ್ತಾ ಇದ್ರು. ಮಾತಾಡಿದ ತಕ್ಷಣ ಇನ್ನೊಬ್ಬ ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ನಾನು ಹೋದ್ಮೇಲೆ ಅವ್ರಿಗೇನೋ ಹೇಳಿದ್ದಾರೆ, ಏನು ಅಷ್ಟು ಗಲೀಜಿದೆ ಬಟ್ಟೆ ಅಷ್ಟಿದೆ, ಅವನ ಹತ್ರ ಏನು ಹಂಗೆ ಮಾತಾಡ್ತಾರೆ, ಏ ಅವ್ರು ನಮ್ಮ ಬಾಸ್ ಅಂತ ಹೇಳಿದ್ರು. ಅವ್ರಿಗೆ ಹೇಳಿದ್ರಂತೆ, ನಮ್ಮ ಗುರುಗಳವರು ಅದೆಲ್ಲ ಆ ಥರ ಎಲ್ಲ ಹೇಳಿ ಶನಿವಾರ ಆಗಿದ್ದು ನಡೆದಿದ್ದು, ಭಾನುವಾರ ನನ್ನ ಕರೆದ್ರು. ಕರೆದ್ರೆ ನಾನು ಮಾಮೂಲು ಉಪ್ಪರಪೇಟೆಯಲ್ಲೇ ಅಲ್ಲೇ ನಾನು ಟೈಮ್ ಪಾಸ್ ಮಾಡ್ತಿದ್ದೆ. ಬಂದ ತಕ್ಷಣ ಏನು ಅಂತ ಕೇಳಿದ್ರು. ಏನಂತ ಕೇಳಿದ ತಕ್ಷಣನೇ ನಡಿ ಬಾಸ್ ಹತ್ತು, ಜೀಪ್ ಹತ್ತು ಬಾಸ್ ಅಂತ, ಸಿವಿಲ್ ಡ್ರೆಸ್ಸಲ್ಲಿದ್ರು ಭಾನುವಾರ. ಅಂತಂದ್ರೆ ಚಾಮರಾಜ ಇದು ರಾಮರಾಜ್ ಶೋರೂಮ್ ಕರ್ಕೊಂಡು ಹೋದ್ರು. ಶೋರೂಮ್ ಕರ್ಕೊಂಡು ಹೋಗ್ಬಿಟ್ಟು ಬಟ್ ನಾನು ನೂರ ಐವತ್ತು ರೂಪಾಯಿ ಸತ್ಯವಾಗ್ಲೂ ನಾನು ಯಾವುದು ಸಂಡೇ ಮಾರ್ಕೆಟಲ್ಲಿ ನೂರ ಐವತ್ತು ಆ ಥರ ಶರ್ಟ್ ತಗೊಳ್ಳೋದು. ಅವರು ಲಿನಿನ್ ತಗೋ, ಹತ್ತು ತಗೋ, ಮೂರು ಸಾವಿರ ತಗೋ, ಹೌದಲ್ಲ ಆ ಥರ ಹೇಳಿದ್ರು. ನಾನು ಯಾಕೆ ಹಿಂಗೆ ಅವತ್ತಾದಾಗ ನಾನು ಇವ್ರ ಮನೇಲೇ ಇದ್ದೆ, ಸೋಮಶೇಖರ್ ಅವ್ರ ಮನೇಲಿದ್ದೆ, ಬಟ್ಟೆ ಎಲ್ಲ ತೊಗೊಂಡು ಬಂದೆ. ಅವತ್ತು ಡಿಸೈಡ್ ಮಾಡಿದೆ, ಇಲ್ಲ ನಾನು ಬಿಡಬೇಕು, ಅವರಷ್ಟು ನನ್ನ ಪ್ರೀತಿಸ್ತಾ ಇದ್ದಾರೆ, ಅವ್ರ ಮನಸ್ಸಲ್ಲಿ ಬಿಡ್ಬೇಕು, ಅವ್ರು ನನ್ಗೆ ಹೇಳಕ್ ಆಗ್ತಾ ಇಲ್ಲ. ಈ ಋಷಿ ಕುಡಿಯೋದು ಬಿಡೋ ಋಷಿ ಅಂತ ಹೇಳ್ತಾ ಅವ್ರಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಕುಡಿಯೋದು ಬಿಟ್ಟಿದ್ದೀನಿ, ಖಂಡಿತವಾಗ್ಲೂ ಕುಡಿಯೋದು ಬಿಟ್ಟಿದ್ದೀನಿ. ನಾಲ್ಕು ತಿಂಗಳಾಯಿತು ಕುಡಿಯೋದು ಬಿಟ್ಟಿದ ತಕ್ಷಣನೇ ಇದು ಸಿನಿಮಾ ಸ್ಟಾರ್ಟ್ ಆಗಿದ್ದು. ಈ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂತಂದಾಗ ಯಾಕೆ ದುಡ್ಡು ಅಂತ ಅಂತಂದರೆ, ಒಬ್ಬರು ಪ್ರೊಡ್ಯೂಸರು ನಮ್ಮ ಕಷ್ಟದಲ್ಲಿ ಇದ್ದೀವಿ ಇವಾಗ. ನಮ್ಮ ಕಷ್ಟ ಅಂದ್ರೆ ನಾವು ಮನೆ ಮಠ ಮಾರ್ಕೊಂಡು ರೋಡಿಗೆ ಬಂದರೆ ಯಾರೂ ನಮ್ಗೆ ಸಪೋರ್ಟ್ ಮಾಡಲ್ಲ. ದೊಡ್ಡ ದೊಡ್ಡ ಹೀರೋಗಳನ್ನ ನೋಡಿದ್ದೀನಿ ನಾನು. ಒಬ್ಬರು ಪ್ರೊಡ್ಯೂಸರ್ಗಳು ಪ್ರೊಡ್ಯೂಸರು ಅವ್ರ ಬರ್ತ್ಡೇಗೆ ಲಕ್ಷಗಟ್ಟಲೆ ಲಕ್ಷ ಲಕ್ಷಾಂತರ ಚೈ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಅವ್ರ ಮಕ್ಕಳ ಬರ್ತ್ಡೇಗೆ ಎಲ್ಲ ಚೈನ್ಗಳು ಗೀನ್ಗಳು ಹಾಕಿರ್ತಾರೆ. ಅವರು ಡಬ್ಬಿಂಗ್ ಕರೆದಾಗ ಆ ಹೀರೋ ಬಂದು ಮಾಡಿಲ್ಲ. ಅವರೊಬ್ಬರು ರೋಡಲ್ಲಿ ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಸತ್ತೋದ್ರು. ಅದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ, ಪ್ರೊಫೆಷ್ನಲ್ ಸರ್, ಪ್ರೊಫೆಷ್ನಲ್ ಕೊಡಬೇಕು. ಪ್ರೊಫೆಷ್ನಲ್ ಪ್ರೊಫೆಷ್ನಲ್ಗೆ ದುಡ್ಡು ಕೊಟ್ಟು ನಾವು ಅವ್ರನ್ನ ಇದು ಮಾಡೋಷ್ಟು ಆಫರ್ ಮಾಡೋಷ್ಟು ನಮ್ಮ ಹತ್ರ ಕೆಪಾಸಿಟಿ ಇಲ್ಲ. ನಾವು ಹಾಬಿ, ಅವನು ಅವನಷ್ಟೇ ಟ್ಯಾಲೆಂಟ್ ಇರೋನು ಇರ್ತಾನೆ. ಪಾಪ ನಾನು ನಿನಗೆ ಪೇಮೆಂಟ್ ಕೊಡಲ್ಲ, ನೀನು ನನಗೇನೋ ಸಪೋರ್ಟ್ ಮಾಡು. ಯಾವ ರೀತಿ ಸಪೋರ್ಟ್ ಮಾಡಿದ್ವಿ, ಒಂದು ನಾನು ನಿಮ್ಮ ಊರಲ್ಲಿ ಎರಡು ದಿವಸ ಶೂಟಿಂಗ್ ಮಾಡ್ತೀನಿ, ಎರಡು ದಿವಸ ಊಟ ಹಾಕಿ ನಮ್ಮ ಟೆಕ್ನಿಷಿಯನ್ಗೆ ನಮಗೆ ಅಂತ ಕೇಳ್ತೀನಿ. ಇದು ಫ್ಯಾಕ್ಟ್, ಆಯ್ತಾಯ್ತಾ? ಆ ಒಂದು ಕಾರಣದಿಂದ ನಾವು ತುಂಬ ಸೇಫರ್ ಸೈಡ್ ನಾವು ಜ ಇದರಲ್ಲಿ ಹೋಗಿ ಒನ್ ವೇ ಅಂತ ಸಿನಿಮಾ ಮಾಡಿ ಒಂದು ಕೋಟಿ ಒಂದೇ ದಿವಸ ಹೋಯ್ತು. ಆ ಹನ್ನೊಂದು ತಿಂಗಳು ಜೈಲಲ್ಲಿದ್ದೆ, ಅರ್ಥ ಆಯ್ತಾ? ಅವಾಗ ಯಾರೂ ಬರಲಿಲ್ಲ ನನಗೆ. ಅಲ್ಲಿ ಜೈಲಲ್ಲಿರೋ ಸಹ ಕೈದಿಗಳೇ ಬಂದು ಬಿಡಿಸ್ಕೊಂಡ್ರು. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ದುಡ್ಡು ಇದ್ರೆ ನನಗೆ ಸಿನಿಮಾ ಮಾಡಕ್ ಬರಲ್ಲ, ದುಡ್ಡು ಕೊಟ್ಟು ಅಂತೂ ನಾನು ಸಿನಿಮಾ ಮಾಡೋದೇ ಇಲ್ಲ ಕಲಾವಿದರಿಗೆ. ಅಂದ್ರೆ ಆ ಪ್ರೊಫೆಷನಲ್ ಪ್ರೊಫೆಷನ್ ಇದೆ ಸರ್ ನನ್ನ ಜೀವನ. ನಾನು ಏನು ಮಾಡ್ತಾ ಇಲ್ಲ ಸರ್, ನಾನು ಬೇರೆ ಏನೋ ಮಾಡ್ತಾ ಇದ್ದೀನಿ, ಬ್ಯೂಟಿ ಪಾರ್ಲರ್ ಇದೆ ಸರ್, ನಾನು ಇದರಲ್ಲಿ ಬಂದು ಮಾಡ್ತೀನಿ ಅಂತಂದ್ರೆ ಆಯ್ತಮ್ಮ ನಿನಗಿಲ್ಲ. ಇಲ್ಲ ಸರ್, ನಾನು ಇದೇ ಪ್ರೊಫೆಷನ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಪ್ರೊಫೆಷನ್ ನಮ್ಗೆ ಇದೇ ಪ್ರೊಫೆಷನ್ ಅಂದರೆ ನೋಡಮ್ಮ ನಾನು ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ಐವತ್ತು ಪೈಸೆ ಕೊಡ್ತೀನಿ ಅಷ್ಟೇ ಹೇಳ್ಬಿಟ್ಟು ಆ ಪೇಮೆಂಟ್ ಕರೆಕ್ಟಾಗಿ ಕೊಡ್ತೀವಿ.
ಯಾವ್ದಾವ್ದು ರೀತಿ ಎಲ್ಲ ರೀತಿಯಲ್ಲಿ ಜಗತ್ತಲ್ಲಿ ನೋಡಿ ನೋಡಿ ಸರ್, ಫ್ರಾಡ್ ಅಂದ್ರೆ ಯಾವ ಥರ ಅಂತಂದ್ರೆ, ಸುಮಾರು ಜನಗಳಿಗೆ ಹೆಣ್ಣು ಮಕ್ಕಳಿಗೆ ಮೋಸ ಮಾಡ್ತಾನೆ. ನಾನು ನಾನು ಹಂಗಿದ್ದೀನಿ, ನಾನು ಅಷ್ಟು ಬಿಲ್ಡಪ್ ಕೊಟ್ಬಿಟ್ಟು ದೊಡ್ಡವರು ಒಂದು ಮಾತು ಹೇಳ್ತಾರೆ, ಈ ಕೋಳಿ ಕೋಳಿ ರುಚಿ ಕಂಡವನು ಹೋಳಿಗೆ ರುಚಿನ ಇಷ್ಟಪಡಲ್ಲಂತೆ, ಅದೇ ರೀತಿ ಸಾರ್ವಜನಿಕರ ದುಡ್ಡಿಂದ ಮಜಾ ಮಾಡಿದವನು ಕಷ್ಟಪಡಲ್ಲಂತೆ. ಆ ಥರ ನಾನು ಬರೀ ಅವರಿವರಿಗೆ ಅವರಿವರಿಗೆ ಮೋಸ ಮಾಡಿನೇ ನಾನು ಜೀವನ ಮಾಡಿರ್ತೀನಿ. ಅವಾಗ ನಾನು ಹಾರ್ಡ್ ವರ್ಕ್ ಮಾಡೋಕೆ ಇಷ್ಟಪಡಲ್ಲ. ಅದಕ್ಕೆ ಹೆಂಗಾದ್ರೂ ಬರೀ ಬರೀ ನಾನು ಮೋಸ ಮಾಡೋದೆ, ಹುಡುಗಿರಿಗೆ ಮೋಸ ಮಾಡಿರ್ತೀನಿ, ನನಗೆ ಮದುವೆನೇ ಆಗಿಲ್ಲ ಅಂತ ಹೇಳ್ತೀನಿ, ನನ್ನ ವಯಸ್ಸು ಐವತ್ತಾದ್ರೂ ನಾನು ಇನ್ನೂ ಮೂವತ್ತು ಅಂತ ಹೇಳ್ಕೊಡ್ತೀನಿ. ಆ ಥರ ಹೇಳ್ಕೊಂಡು ಕೊನೆಗೆ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂದರೆ, ಇಲ್ಲ ಬಾಸ್, ಕೆಲವರು ಬರೀ ಮಾತಲ್ಲೇ ಇದು ಮಾಡ್ತಾರೆ. ನೋಡಿದ್ರಲ್ಲ, ದೊಡ್ಡ ಫುಲ್ ಅವ್ರು ದುಡ್ಡಿರಲ್ಲ ಏನಿರಲ್ಲ, ನೋಡಿದ್ರೆ ಅವರು ಸುಮಾರು ನಾಲ್ಕೈದು ಮದುವೆ ಆಗಿರ್ತಾರೆ. ಆ ಥರ ಕಾನ್ಸೆಪ್ಟು. ಸುಮಾರು ಕೋಟಿಗಟ್ಟಲೆ ಮೋಸ ಮಾಡಿರ್ತೀನಿ. ಆಟ ಆಡ್ತಾ ಇರ್ತಾರೆ. ಅಯ್ಯೋ. ಆ.
ಕೆಲವರು ಟೆಕ್ನಿಷಿಯನ್ಗಳು ಆರ್ಟಿಸ್ಟ್ಗಳ ಹತ್ರ ಸಾಲ ಇಸ್ಕೊಂಡು ಪ್ರೊಡ್ಯೂಸರ್ ಸಾಲ ಇಸ್ಕೊಂಡು ಕೊಡೋಕ್ಕಿಲ್ಲ. ಪಾಪ ಓಪನ್ ಆಗಿ ಹೇಳ್ತಾರೆ ಅಂತ ಕಲಾವಿದರಿಗೆ. ವೆರಿ ಗುಡ್, ನಿಜವಾಗ್ಲೂ ಅವ್ರು ಮಾಡಿರೋ ಕೆಲಸ ಕರೆಕ್ಟಾಗಿದೆ. ತುಂಬ ಜನಕ್ಕೆ ಚಿತ್ರರಂಗ ಅನ್ನೋದು ತುಂಬ ಇಷ್ಟ. ಯಾಕಂದರೆ ಸಿನಿಮಾ ರಂಗ ಎಲ್ಲರಿಗೂ ಸಿಗಲ್ಲ. ಅದು ಇವರೆಲ್ಲ ನಿಜವಾಗ್ಲೂ ಸಿಕ್ಕಿದ್ರೆ ನಿಮ್ಗೆ ನಿಮಗೆ ಪುಣ್ಯ. ಕಾಸು ಕೊಟ್ಟರು ಕೆಲವರು ಸೇರಿಸ್ಕೊಳ್ಳಲ್ಲ. ಋಷಿ ನಿಮಗೆಲ್ಲ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆರ್ಟ್ ತುಂಬ ಚೆನ್ನಾಗಿ ಹೇಳಿದ್ದೀರಾ, ನಿಜವಾಗ್ಲೂ ಖುಷಿ ಆಯಿತು. ನೀವು ಇದೇ ರೀತಿ ಇನ್ನು ಮುಂದಕ್ಕೆ ಕುಡಿಯೋದನ್ನ ವಾಸು ಸರ್ ಬಿಟ್ಬಿಟ್ಟು ನೀವು ಒಳ್ಳೆ ನಿಜವಾಗ್ಲೂ ಹೇಳೋ ಸರಸ್ವತಿ ಪುತ್ರರು, ನಿಮ್ಗೆ ಒಳ್ಳೆ ಭಗವಂತ ಶಕ್ತಿ ಆ ತಾಯಿ ಕೊಟ್ಟವ್ರೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ನಿಮ್ಮನ್ನು ಎಲ್ಲರೂ ಕರೀತಾರೆ, ನಿಜವಾಗ್ಲೂ ಎಲ್ಲರೂ ಕರೀತಾರೆ. ಯಾಕೆ ನಿಮ್ಮ ನಿಮ್ಮ ಇವಾಗ ಇವತ್ತಿನ ಏನಾದ್ರು ಬದಲಾವಣೆ ಆಗಲಿ, ಇವರು ವೆರಿ ಗುಡ್ ರೈಟ್ರು, ಒಳ್ಳೇದಾಗಲಿ, ಚಿತ್ರಕ್ಕೆ ಒಳ್ಳೇದಾಗಲಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಧೈರ್ಯ ಮಾಡಿ. ನೋಡಿ, ಇವತ್ತು ದುಡ್ಡು ಇವತ್ತು ಬರುತ್ತೆ ಹೋಗುತ್ತೆ, ನಿಮ್ಗೆ ಒಂದು ಒಳ್ಳೆ ಹೆಸರು ಸಿಗುತ್ತೆ. ನಿಜವಾಗ್ಲೂ ಫ್ರಾಡ್ ಟೈಟ್ಲ್ ಅಂತ ಇಟ್ಟಿದ್ದಾರೆ ಅಂದರೆ ಯಾರಿಗಾರು ಫ್ರಾಡ್ ಅಂದರೆ ಅವ್ರು ಹರ್ಟ್ ಆಗುತ್ತೆ. ಆ ಫ್ರಾಡ್ ಅವ್ರು ಇಟ್ಕೊಂಡ್ರೆ ಸಿನಿಮಾದ ಕಂಟೆಂಟ್ ಅಂತ ಅವ್ರು ತೋರಿಸ್ತಾರೆ. ಅದನ್ನು ನಿಮ್ಮ ಟೀಮ್ಗೆ ಒಳ್ಳೇದಾಗಲಿ, ಆಲ್ the best ಅಂತ ಹೇಳಿ ಇಷ್ಟಪಡ್ತೀನಿ.